ಇಷ್ಟು ಶ್ರದ್ಧೆಯಿಂದ ಈ ಸಮ್ಮೇಳನದಲ್ಲಿ ಭಾಗವಹಿಸಿರುವ ಎಲ್ಲರನ್ನ ನಾನು ಪ್ರೀತಿಯಿಂದ ಅಭಿನಂದಿಸೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂತಂದ್ರೆ, ಒಂದು ಸಾಂಸ್ಕೃತಿಕ ಮನಸ್ಸಿದ್ರೆ ಮಾತ್ರ, ಸಾಮಾಜಿಕ ಬದಲಾವಣೆಯ ಬಗ್ಗೆ ಪ್ರೀತಿ ಇದ್ರೆ ಮಾತ್ರ, ನಮ್ಮೊಳಗಿನ ಕೇಡುಗಳನ್ನ ತೊಳೆದುಕೊಳ್ಳುವುದಕ್ಕೆ ಮನಸ್ಸು ಮಾಡಿದ್ದರೆ ಮಾತ್ರ ಈ ತರದ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಹೃದಯ ಅಥವಾ ಮನಸ್ಸು ಹುಟ್ಟುತ್ತೆ ಅಂತ ಒಂದು ಕೆಲಸವನ್ನ ಉಳಿಯಾರಿನ ಜನ, ಉಳಿಯಾರಿನ ಸಾಂಸ್ಕೃತಿಕ ಜೀವಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳಗಿನಿಂದ ನೋಡ್ತಾ ಇದ್ದೀನಿ ನಾನು. ಉತ್ತಮವಾದ ಸ್ಪಂದನೆ ಇದೆ. ರವಿಕುಮಾರ್ ನಾಯಕತ್ವದಲ್ಲಿ ಉಳಿಯಾರಿನಲ್ಲಿ ಈ ತರದ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಎನ್ನುವುದೇ ಒಂದು ರೀತಿಯ ಕನಸಿನ ರೀತಿಯ ಒಂದು ಪ್ರಕ್ರಿಯೆ. ಇವತ್ತು ನಾಟಕ ಡೈರೆಕ್ಟ್ ಆಕ್ಷನ್. 1946ರಲ್ಲಿ ಒಂದು ಘಟನೆ ನಡೀತು, ಡೈರೆಕ್ಟ್ ಆಕ್ಷನ್ ಅಂತ ಹೇಳಿ. ಅದು ಒಳ್ಳೇದಕ್ಕಾಗಿ ಆಗಲಿಲ್ಲ, ಅದು ಬೇರೆ ಕಾರಣಕ್ಕಾಗಿ ಆಯ್ತು. ಅದರ ವಿವರಗಳಿಗೆ ನಾನು ಹೋಗಲ್ಲ. ಆದ್ರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ನೀವು ಮಾತಾಡ್ತಾರಂತ ಕೇಳ್ತಾ ಇದೆ ಈ ಕಡೆ ಸ್ನೇಹಿತರೆ, ಧ್ಯಾನ ಇಲ್ದಲೇ ಇದ್ರೆ ಏನೂ ಆಗಲ್ಲ, ಯಾವುದು ಹುಟ್ಟಲ್ಲ. ಹುಟ್ಟುತ್ತಾ ಇಲ್ವೋ ಅಂತ ತೆಗೆದು ತೆಗೆದು ನೋಡ್ದಂಗೆ ಬೀಜನ ಗಿಡನ. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನಾಯಕತ್ವದಲ್ಲಿ 50 ವರ್ಷಗಳ ಹಿಂದೆ ಇದರಿಂದ ಶುರುವಾಗಿ ಸುಮಾರು 35 ವರ್ಷಗಳ ಕಾಲ ಅತ್ಯುನ್ನತವಾದ ಆಲೋಚನಾ ಕ್ರಮವನ್ನ ಭಾರತದ, ಕರ್ನಾಟಕದ ರಾಜಕಾರಣದ ಮೇಲೆ ತೀವ್ರತರವಾದ ಪರಿಣಾಮವನ್ನು ಉಂಟು ಮಾಡಿದ ಚಳವಳಿ ರೈತ ಚಳವಳಿ. ಅದರ ಜೊತೆಯಲ್ಲಿಯೇ ದಲಿತ ಚಳವಳಿಯೂ ಸಹ ಅದರೊಳಗಡೆ ಸೇರ್ಕೊಂಡು ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯನ್ನ ಬರೆದವರು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಡೈರೆಕ್ಟ್ ಆಕ್ಷನ್ ಕಾರ್ಯಕ್ರಮದ ಮೂಲಕ ಈ ಸರ್ಕಾರ ಸಾಲವನ್ನ, ರೈತರ ಸಾಲಗಳಿಗಾಗಿ ಅವ್ರ ಮನೆಯನ್ನ ಜಪ್ತಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ರೈತ ಸಾಲಗಾರನಲ್ಲ, ಸರ್ಕಾರವೇ ಸಾಲಗಾರ ಅಂತ ಹೇಳಿ ಘೋಷಣೆಯನ್ನ ಕೂಗಿ ರೈತರ ಆಲೋಚನೆಯನ್ನ, ರೈತರ ಸ್ವಾಭಿಮಾನವನ್ನ ಎತ್ತಿ ಹಿಡಿದ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರನ್ನ ಇಟ್ಕೊಂಡು, ಅವರ ಆಲೋಚನೆ ಮತ್ತು ಅವರ ಕಾರ್ಯ ನಡೆಯನ್ನ ಇಟ್ಕೊಂಡು ಪ್ರೊಫೆಸರ್ ನಟರಾಜ್ ಹುಳಿಯಾರ್, ಇಲ್ಲಿ ಹುಟ್ಟಿದಂತಹ ನಟರಾಜ್ ಹುಳಿಯಾರ್ ಅವರ ಹಸಿರು ಸೇನಾನಿ ಎನ್ನುವ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ನಾಡಿನಾದ್ಯಂತ ನಡೆದಂತಹ ರೈತ ಚಳವಳಿಯ ಘಟನೆಗಳನ್ನ ಇಟ್ಕೊಂಡು, ವ್ಯಕ್ತಿಗಳನ್ನ ಇಟ್ಕೊಂಡು ಬರೆದಿರುವಂತಹ ನಾಟಕ ಡೈರೆಕ್ಟ್ ಆಕ್ಷನ್. ಇವತ್ತು ಕೆಟ್ಟು ಕೆರ ಹಿಡಿದಿರುವ ರಾಜಕಾರಣಕ್ಕೆ ಒಂದು ಮಾನ ಮರ್ಯಾದೆಯನ್ನ ತರುವುದಕ್ಕೆ ಸಾಧ್ಯ ಆದ್ರೆ ಅದು ಕೇವಲ ರೈತ ಚಳವಳಿ, ದಲಿತ ಚಳವಳಿ, ಮಹಿಳಾ ಚಳವಳಿಗಳ, ಹಿಂದುಳಿದ ವರ್ಗಗಳ ಚಳವಳಿಗಳಿಂದ ಮಾತ್ರ ಸಾಧ್ಯ. ಇಲ್ಲ ಅಂತಂದ್ರೆ ಇವರು ಮಾಡ್ತಾ ಇರತಕ್ಕಂತಹ ಹಲ್ಕಟ್ ರಾಜಕಾರಣವನ್ನು ನೋಡ್ಕೊಂಡು ನಾವು ಸುಮ್ಮನಿರ್ಬೇಕಾಗುತ್ತೆ. ಈ ರಾಜಕಾರಣದೊಳಗಡೆ ನೈತಿಕತೆ ಇಲ್ಲ, ಈ ರಾಜಕಾರಣದೊಳಗಡೆ ಪ್ರೀತಿ ಇಲ್ಲ, ಬದ್ಧತೆ ಇಲ್ಲ. ಅಂತಹ ರಾಜಕಾರಣ ಪ್ರಜಾಪ್ರಭುತ್ವದ ಬೇರುಗಳನ್ನ ಸಡಿಲ ಮಾಡುತ್ತೆ. ಆ ಕಾರಣದಿಂದಾಗಿ ಜನ ಚಳವಳಿಗಳು ಮತ್ತೆ ಈ ನಾಟಕದ ಮೂಲಕ, ನಾಟಕದ ಸ್ಫೂರ್ತಿಯ ಮೂಲಕ ಇಲ್ಲಿ ರೂಪುಗೊಳ್ಳಲು ಸಾಧ್ಯವಾದರೆ ಅದಕ್ಕೆ ನಮ್ಮೆಲ್ಲರ ಬೆಂಬಲವನ್ನು ನಾವು ಸೂಚಿಸಬೇಕಾಗುತ್ತೆ. ಇದು ಕೇವಲ ಯಾವುದೋ ಪಕ್ಷವನ್ನ, ಯಾವುದೋ ಸಂಘಟನೆಯನ್ನ ವಿರೋಧ ಮಾಡುವ ಅಥವಾ ಪರವಹಿಸುವ ಕ್ರಿಯೆ ಅಲ್ಲ, ಪ್ರಜಾಪ್ರಭುತ್ವವೆಂಬ ಮಹಾಧರ್ಮವನ್ನ ಕಾಪಾಡುವ ಪ್ರಕ್ರಿಯೆ. ಯಾವ ಧರ್ಮಗಳು ಇಡೀ ಮನುಕುಲವನ್ನ ರಕ್ಷಿಸುವಲ್ಲಿ, ಮಹಿಳೆಯರಿಗೆ ಆದ್ಯತೆಯನ್ನ ಕೊಡುವಲ್ಲಿ, ಮಾರ್ಜಿನಲೈಸ್ಡ್ ಕ್ಲಾಸ್ಗಳನ್ನ, ತುಳಿತಕ್ಕೆ ಒಳಗಾದ ದುಡಿಯುವ ವರ್ಗಗಳನ್ನ ರಕ್ಷಣೆ ಮಾಡೋದ್ರಲ್ಲಿ ಸೋತ ಧರ್ಮಗಳು ಚಾಪೆ ಸುತ್ತಕೊಳ್ಳೋದು. ಈ ಜಗತ್ತಲ್ಲಿ ನಡೆಯುತ್ತಿರ್ತಕ್ಕಂಥ ನಿರಂತರ ಯುದ್ಧಗಳು ಅದಕ್ಕೆ ಸಾಕ್ಷಿಯಾಗಿದ್ದಾವೆ. ಆದ್ರಿಂದ ಪ್ರಜಾಪ್ರಭುತ್ವವೆಂಬ ಮಹಾಧರ್ಮ ಈಗ ಅಸ್ತಿತ್ವಕ್ಕೆ ಬಂದಿದೆ. ಅದನ್ನ ಕಾಪಾಡಿ ಬೆಳೆಸುವ, ಪ್ರೀತಿ ತತ್ವದ ಮೇಲೆ ಅದನ್ನ ಉಳಿಸುವ ಕೆಲಸದೊಳಗಡೆನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಅಧ್ಯಾಪಕ, ರೈತರು, ಕಾರ್ಮಿಕರು ಎಲ್ಲರೂ ಈ ಚಳುವಳಿಗಳ ಒಳಗಡೆನಲ್ಲಿ ನಾವು ಸೇರ್ಕೋಬೇಕು. ಇಂಥದ್ದೊಂದು ನಾಟಕ ಬರೆದಿರುವಂತಹ ಗೆಳೆಯ ನಟರಾಜ್ ಹುಳಿಯಾರ್ಗೆ ಮತ್ತು ಅದರ ಪೂರ್ಣ ಉಸ್ತುವಾರಿಯನ್ನ ಒಂದು ತಂಡ, ಆ ತಂಡದ ಹೆಸರೇನು ನನ್ನ ಮತ್ತೆ ರತ್ನ ಥಿಯೇಟರ್ಸ್ ನ ಗೆಳೆಯರು ಸಂಪತ್ ಕುಮಾರ್ ನನ್ನ ಗೆಳೆಯ, ಅವರೆಲ್ಲರೂ ಸೇರಿ ಇಂಥದ್ದೊಂದು ನಾಟಕವನ್ನು ಆಗು ಮಾಡಿದವರಿಗೆ ಅವರಿಗೆ ಮೊದಲು ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನ ಅರ್ಪಿಸ್ತಾ, ವೇದಿಕೆ ಮೇಲಿರುವ ಎಲ್ಲ ಗೆಳೆಯರಿಗೆ ನನ್ನ ನಮಸ್ಕಾರಗಳನ್ನ, ನಿಮ್ಮೆಲ್ಲರಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ನಾನು ಚಾಲನೆ ಅಂದ್ರೆ ಇನ್ನೇನಿಲ್ಲ, ಎರಡು ಮಾತು ಚಾಲನೆ ಏನೇನು ಆಗುತ್ತೆ ಈಗ. ಎಲ್ರಿಗೂ ನಮಸ್ಕಾರ, thank you.
ಕಲೆಯ ತವರೂರು. ಇಲ್ಲಿ ಸಂಗೀತ ಇದೆ, ಸಾಹಿತ್ಯ ಇದೆ, ನಾಟಕ ಇದೆ, ಜಾನಪದ ಇದೆ, ಎಲ್ಲವೂ ಸಮ್ಮಿಲನಗೊಂಡಿರ್ತಕ್ಕಂತಹ ಈ ತಾಲೂಕು ಕೇಂದ್ರವಾಗತಕ್ಕಂತಹ ಎಲ್ಲ ಗುಣಗಳನ್ನು ಹೊಂದಿರುವ ಈ ಹುಳಿಯಾರು ಕರ್ನಾಟಕದಾದ್ಯಂತ ಮನೆ ಮಾತಾಗಿದೆ.
ಬೆಳಗ್ಗೆ ತಾನೇ ಬಂದಂತಹ ಎಸ್ ಜಿ ಸಿದ್ದರಾಮಯ್ಯನವರು ಕವಿಗಳು, ಲೇಖಕರು, ಚಿಂತಕರು, ಈ ಪ್ರಾಂತದವರು. ಹುಳಿಯಾರ್ ನಟರಾಜರವರು ಈ ಊರಿನವರು. ಇಲ್ಲಿನ 4 ಜನ ಹೆಣ್ಣುಮಕ್ಕಳು ಕರ್ನಾಟಕದಾದ್ಯಂತ ಪಾತ್ರ ಮಾಡ್ತಾ ಇದ್ದಾರೆ. ಈಗ ಹುಳಿಯಾರ್ನವರು 4 ಜನ ಹೆಣ್ಮಕ್ಕಳು, ಹುಳಿಯಾರ್ ಮಂಜುಳಾ, ಹುಳಿಯಾರ್ ಹೇಮಾ, ಹುಳಿಯಾರ್ ಅನಂತವೇಣಿ, ಹುಳಿಯಾರ್ ಸುಮಾ, ಇಷ್ಟು ಜನ. ಇವರೆಲ್ಲರೂ ಕೂಡ ಈ ಊರಿನವರು. ಬೇರೆ ಬೇರೆ ಭಾಗದಲ್ಲಿ ವಾಸ ಮಾಡ್ತಾ ನಾಟಕಗಳಲ್ಲಿ, ಪೌರಾಣಿಕ ನಾಟಕಗಳಲ್ಲಿ ಪಾತ್ರ ಮಾಡಿಕೊಂಡು ಬಹಳ ಬದುಕನ್ನು ಸುಂದರವಾಗಿ ಕಟ್ಕೊಂಡು ಬದುಕ್ತಿದ್ದಾರೆ. ಕಾರಣ ಈ ನೆಲದ ಮಹಿಮೆ ಅಷ್ಟೇ, ಇನ್ನೇನಿಲ್ಲ. ಇವತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ದೀಕ್ಷೆಯನ್ನ ಕೈಗೊಂಡ ರೀತಿಯಲ್ಲಿ ಇಲ್ಲಿ ಈ ಸಮಾವೇಶವನ್ನ, ಈ ಸಮ್ಮೇಳನವನ್ನ, 11ನೇ ಸಾಹಿತ್ಯ ಸಮ್ಮೇಳನವನ್ನ ಆಯೋಜನೆ ಮಾಡಿದೆ. ಇದಕ್ಕೆ ಕಾರಣೀಭೂತರಾದಂತಹ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ರವಿಕುಮಾರ್ ಅವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಎಲ್ಲ ಆಡಳಿತ ವರ್ಗ ಎಲ್ಲರೂ ಸೇರಿ ನಿಮ್ಮ ಈ ಊರಿನ ಎಲ್ಲ ನಾಗರಿಕರ ಸಹಕಾರದಿಂದ, ಅಣ್ಣ ತಮ್ಮಂದಿರ ಸಹಕಾರದಿಂದ, ಅಕ್ಕ ತಂಗಿಯರ ಸಹಕಾರದಿಂದ ಇಷ್ಟೊಂದು ಯಶಸ್ವಿಯಾಗಿ ಈ ಸಮ್ಮೇಳನ ಮುಂಜಾನೆಯಿಂದ ಪ್ರಾರಂಭಗೊಂಡು ಈವರೆಗೂ ಆಗಿದೆ. ನಾಳೆಯೂ ಕೂಡ ಮುಂದುವರಿತಾ ನಾಳೆ ಸಂಜೆ ಸಮಾರೋಪದೊಂದಿಗೆ ಈ ಸಮಾರಂಭ ಕೊನೆಗೊಳ್ತಾ ಇದೆ. ತಾವು ಈಗ ನೋಡಬೇಕಾದಂತಹ ನಾಟಕದ ಬಗ್ಗೆ ಗೆಳೆಯ, ಚಿಂತಕ, ಸೃಜನಶೀಲ ಬರಹಗಾರರಾದಂಥ ನಮ್ಮ ಬಿಳಿಗೆರೆ ಕೃಷ್ಣಮೂರ್ತಿಯವರು ನಾಟಕದ ಅಂಶವನ್ನ ಬಹಳ ಸಾರವತ್ತಾಗಿ ಒಂದೇ ಒಂದೆರಡು ಮಾತಿನಲ್ಲಿ ಹೇಳ್ಬಿಟ್ಟಿದ್ದಾರೆ. ನಾನೇನು ಹೇಳ್ಬೇಕಾದ ಅಗತ್ಯ ಇಲ್ಲ. ನಾವು ನೀವೆಲ್ಲ ಸೇರಿ ನಾಟಕ ನೋಡೋಣ. ನಾಟಕ ಈ ಊರಿನಲ್ಲಿ, ಈ ಊರಿನ ಕವಿ ಬರೆದಂತ ನಾಟಕ ಇದು. ಬಹಳ ದೊಡ್ಡ ಲೇಖಕರಾಗಿ ಬೆಂಗಳೂರಿನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ಹುಳಿಯಾರ್ ನಟರಾಜರವರ ಸತ್ವಪೂರ್ಣ ಲೇಖನಿಯಿಂದ ಮೂಡಿ ಬಂದಂತ ಈ ನಾಟಕವನ್ನ ನಾವು ನೀವೆಲ್ಲ ಸೇರಿ ನೋಡೋಣ. ನನ್ನನ್ನ ಈ ನಾಟಕದ ಅಧ್ಯಕ್ಷತೆಯನ್ನು ವಹಿಸಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಹುಳಿಯಾರಿಗೆ ಇನ್ನೊಂದು ಮಾತು ಹೇಳಬೇಕು. ಕರ್ನಾಟಕದಲ್ಲಿ ತನ್ನದೇ ಆದಂತಹ ರೀತಿಯಲ್ಲಿ ಲಕ್ಷ ನಾಟಕಗಳನ್ನ ಕರ್ನಾಟಕದ ಜನತೆಗೆ ನೀಡಿದಂತಹ ಮಾಸ್ಟರ್ ಹಿರಣ್ಣಯ್ಯನವರ ಶ್ರೀಮತಿಯವರ ಊರು ಪಕ್ಕದಲ್ಲೇ ಇದೆ. ಜೋರಾಗಿ ಒಂದ್ಸಲಿ ಚಪ್ಪಾಳೆ ತಟ್ಟಬೇಕು ನೀವು. ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯನವರ ಶ್ರೀಮತಿ ಇಲ್ಲೇ ಚಿಕ್ಕಬಿದ್ರೆಯವರು, ಶಾಂತಮ್ಮನವರು, ಅದರಿಂದ ದೊಡ್ಡಬಿದ್ರೆ. ಆದ್ರಿಂದ ತಾವೆಲ್ಲರೂ ಕೂಡ ಇಂತಹ ಮಹಿಮಾಪೂರ್ಣವಾದ ಈ ಮಣ್ಣು, ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಶಕ್ತಿ ಇದೆ. ಇಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂತಹ ಅನುಪಮ ಗಾಯಕ, ಸುಗಮ ಸಂಗೀತದ ಗಾಯಕ ಕೆಂಕೆರೆ ಮಲ್ಲಿಕಾರ್ಜುನವರು ಕೂಡ ಈ ಭಾಗದವರೇ, ನಿಮ್ಮ ಪಕ್ಕದೂರಿನವರವರು. ಈಗಾಗಲೇ ನಾಡಿನಾದ್ಯಂತ ಹೆಸರು ಮಾಡಿರ್ತಕ್ಕಂಥ ಒಬ್ಬ ಕಲಾವಿದ, ಗಾಯಕ, ಪ್ರಧಾನಮಂತ್ರಿಯವರಿಗೆ ಹಾಡಿ, ಅನೇಕ ಜನ ಮುಖ್ಯಮಂತ್ರಿಗಳಿಗೆ ಹಾಡಿ, ರಾಜಕಾರಣಿಗಳಿಗೆ ಹಾಡಿ, ಸುಗಮ ಸಂಗೀತದ ಸುಧೆಯನ್ನ ನಾಡಿನಾದ್ಯಂತ ಪಸರಿಸ್ತಕ್ಕಂಥ ಒಬ್ಬ ಕಲಾವಿದ ಈ ಊರವರು ಅಂತ ಹೆಮ್ಮೆ ಪಡ್ಬೇಕು ನಾವೆಲ್ಲ. ಆದ್ರಿಂದ ಇಂತಹ ಸಮಾವೇಶ ನಾನು ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನೋಡಿದ್ವಿ ನಾವೆಲ್ಲ. ಈ ಸಮ್ಮೇಳನದ ಮುಂದೆ ಇಷ್ಟೊಂದು ಜನಗಳ ಮುಂದೆ ಅವೆಲ್ಲ ಏನೂ ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ನನಗೆ. ಅಷ್ಟು ಚೆನ್ನಾಗಿ ಮಾಡಿದ್ರಿ ನೀವೆಲ್ಲ. ಈ ಕೀರ್ತಿ ನಿಮಗೆ ಸೇರ್ಬೇಕು, ಈ ಊರಿಗೆ ಸೇರ್ಬೇಕು, ಈ ಊರಿನ ನಾಗರಿಕರಿಗೆ ಸೇರ್ಬೇಕು, ಈ ಊರಿನ ಕಲಾ ಬಂಧುಗಳಿಗೆ ಸೇರ್ಬೇಕು. ನಾಳೆಯೂ ಕೂಡ ತಾವು ಇಷ್ಟೇ ಮನಸ್ಸಿನಿಂದ, ಸಹೃದಯ ಮನಸ್ಸಿನಿಂದ ತಾವೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು. ತಾವು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ತಾವು ಕೈ ಜೋಡಿಸಬೇಕು, ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ವಿನಮ್ರಪೂರ್ವಕವಾಗಿ ಪ್ರಾರ್ಥನೆ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ ಮಾತೆ.
ನಾಟಕದ ಚಾಲನೆಯನ್ನು ಕೊಟ್ಟಂತಹ ಸ್ಥಿತಿಯನ್ನು ವಹಿಸಿರ್ತಕ್ಕಂತಹ ಕೆಂಕೆರೆ ಸತೀಶ್.